ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಅತಿ ಪ್ರಾಮುಖ್ಯತವಾದ ಒಂದು ವಿಷಯವೇನೆಂದರೆ ನಕ್ಷತ್ರಗಳು. ಈ ನಕ್ಷತ್ರದ ಬಗ್ಗೆ ಪ್ರತಿಯೊಬ್ಬ ಮನುಷ್ಯರು ಸ್ವಲ್ಪ ಜ್ಞಾನವನ್ನು ಕೂಡ ಹೊಂದಿರಬೇಕು. ಯಾಕೆ ಎಂದರೆ ಈ ನಕ್ಷತ್ರಗಳು ಅತಿ ನಮಗೆ ಫಲಗಳನ್ನು ಕೊಡುತ್ತದೆ. ಎಷ್ಟು ಮಟ್ಟಿಗೆ ಫಲವನ್ನು ಕೊಡುತ್ತದೆ ಅಂದರೆ 20ರಷ್ಟು ವಾದರೂ ಫಲಗಳನ್ನು ಕೊಡುತ್ತದೆ. ಈ ಫಲಗಳನ್ನು ತಿಳಿದುಕೊಳ್ಳುವ ಮೊದಲು ನಮ್ಮ ಋಷಿಮುನಿಗಳು ಕೊಟ್ಟಿರುವಂಥ ನಕ್ಷತ್ರಗಳು ಯಾವುದು ಎಂದು ತಿಳಿದುಕೊಳ್ಳಬೇಕು. ಅದೇ ನಂತರ ಆ ನಕ್ಷತ್ರಗಳು ಹೇಗೆ ಹೆಸರು ಬಂತು ಎಂದು ಕೂಡ ತಿಳಿದುಕೊಳ್ಳಬೇಕು. ಯಾವ ಯಾವ ನಕ್ಷತ್ರಗಳು ಎಂದರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ. ಈ 27 ನಕ್ಷತ್ರಗಳು ನಮಗೆ ಋಷಿಮುನಿಗಳು ಕೊಟ್ಟಿದ್ದಾರೆ. ಯಾವ ರೀತಿ ಈ ನಕ್ಷತ್ರಗಳು ಹೆಸರು ಬಂತು ಎಂದು ಈಗ ತಿಳಿದುಕೊಳ್ಳೋಣ. ಆಕಾಶದಲ್ಲಿ ಕೋಟ್ಯಾಂತರ ನಕ್ಷತ್ರಗಳು ಇದ್ದಾವೆ. ಅದರಲ್ಲಿ ಈ ನಕ್ಷತ್ರಗಳೇ ಹೇಗೆ ಹೆಸರುವಾಯಿತು ಎಂದು ತಿಳಿದುಕೊಳ್ಳಿ. ಉದಾಹರಣೆಗೆ ಅಶ್ವಿನಿ ನಕ್ಷತ್ರ. ಅಶ್ವಿನಿ ಎಂದರೆ ಕೆಲವರು ಅಶ್ವಿನಿ ದೇವತೆಗಳು ಎಂದು ಹೇಳುತ್ತಾರೆ. ಅದೇ ಕುದುರೆ. ಈ ಕುದುರೆ ಹೇಗೆ ಬಂತು, ಯಾವ ರೀತಿ ಬಂತು ಎಂದು ನಮ್ಮ ಋಷಿಮುನಿಗಳು ಹೇಳಿದ್ದಾರೆ. ಯಾವ ರೀತಿ ಎಂದರೆ ನಮ್ಮ ಆಕಾಶದಲ್ಲಿ 3 ನಕ್ಷತ್ರಗಳನ್ನು ಜೋಡಣೆ ಮಾಡಿದಾಗ ಕುದುರೆಯ ಮುಖದಂತೆ ಅವರಿಗೆ ಬಿಂಬವನ್ನು ಕಾಣುತ್ತದೆ. ಅದಕ್ಕಾಗಿ ಅದಕ್ಕೆ ಅಶ್ವಿನಿ ನಕ್ಷತ್ರ ಎಂದು ಹೆಸರನ್ನು ಕೊಟ್ಟರು. ಅದೇ ರೀತಿ ಭರಣಿ ನಕ್ಷತ್ರ. ಭರಣಿ ನಕ್ಷತ್ರ ಹೇಗೆ ಹೆಸರು ಬಂತು ಎಂದರೆ 3 ನಕ್ಷತ್ರಗಳನ್ನು ಸೇರಿ ಜೋಡಣೆ ಮಾಡಿದಾಗ ಅವರಿಗೆ ತ್ರಿಕೋನದಂತೆ ಬಿಂಬವನ್ನು ಕಾಣುತ್ತದೆ. ಅದಕ್ಕಾಗಿ ಭರಣಿ ನಕ್ಷತ್ರ ಎಂದು ಹೆಸರುವಾಯಿತು. ಅದೇ ರೀತಿ ಜ್ಯೇಷ್ಠ ನಕ್ಷತ್ರಕ್ಕೆ ಉದಾಹರಣೆ ಏನು ಎಂದರೆ 3 ನಕ್ಷತ್ರಗಳನ್ನು ಜೋಡಣೆ ಮಾಡಿದಾಗ ಅವರಿಗೆ ಛತ್ರಿಯಂತೆ ಕಾಣಿಸುತ್ತದೆ. ಅದಕ್ಕಾಗಿ ಆ ನಕ್ಷತ್ರಕ್ಕೆ ಜ್ಯೇಷ್ಠ ನಕ್ಷತ್ರ ಎಂದು ಹೆಸರನ್ನು ಇಟ್ಟರು. ಈ ನಕ್ಷತ್ರಗಳನ್ನು ನಾವು ಎಲ್ಲಿ ಉಪಯೋಗವನ್ನು ಮಾಡುತ್ತೇವೆ ಎಂದರೆ ಮುಹೂರ್ತ ಭಾಗದಲ್ಲಿ ಒಂದು ದಿನಾಂಕವನ್ನು ಇಡಬೇಕಾದರೆ ನಕ್ಷತ್ರಗಳನ್ನು ನೋಡುತ್ತೇವೆ. ಅದೇ ರೀತಿ ಜನನ ಕಾಲದಲ್ಲಿ ಯಾವುದಾದರೂ ನಕ್ಷತ್ರ ದೋಷವಿದೆ ಎಂದು ತಿಳಿದುಕೊಳ್ಳಲು ನಾವು ನಕ್ಷತ್ರವನ್ನು ತಿಳಿದುಕೊಳ್ಳಬೇಕು. ನಮಸ್ಕಾರ.